ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕನ್ನಡ ವಿಷಯಕ್ಕೆ ಸ್ವಾಗತವನ್ನು ಕೋರ್ತಾ, ಇದೀಗ ಬಸವಣ್ಣನವರು ಬರೆದಿರತಕ್ಕಂಥ ಜೀವಪರ ನಿಲುವಿನ ವಚನಗಳು ಅನ್ನತಕ್ಕಂಥ ಪದ್ಯ ಭಾಗವನ್ನು ಇದೀಗ ಮುಂದುವರಿಸೋಣ. ಈಗಾಗಲೇ ಎರಡು ವಚನಗಳ ಒಂದು ತಾತ್ಪರ್ಯವನ್ನು ಕಳೆದ ಅವಧಿಯಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಇದೀಗ ಮುಂದುವರಿದ ವಚನಗಳ ಒಂದು ತಾತ್ಪರ್ಯವನ್ನು, ವಿಚಾರವನ್ನು ಇದೀಗ ನಾವು ತಿಳಿದುಕೊಳ್ಳೋಣ. ವಚನ ಹೀಗಿದೆ. ಮೂರನೆಯ ವಚನ: ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇಯಿತ್ತು, ಕೊಂದಹರೆಂಬುದನ್ನರಿಯದೆ ಬೆಂದ ಒಡಲ ಹೊರೆವುತ್ತಲ್ಲದೆ, ಅದಂದೇ ಹುಟ್ಟಿತ್ತು ಅದಂದೇ ಹೊಂದಿತ್ತು, ಕೊಂದವ ರುಳಿವರೇ ಕೂಡಲ ಸಂಗಮ ದೇವ. ಇದು ಮೂರನೇ ವಚನ. ಅದೇ ಏನು ಅದೇ ಅನ್ನತಕ್ಕಂಥ ವಿಚಾರ ಇಲ್ಲಿ ನಾವು ತಿಳಿದುಕೊಳ್ಳೋಣ. ಮೂರನೇ ವಚನದಲ್ಲಿ ಒಂದೆರಡು ವಿಚಾರಗಳನ್ನು ಇಲ್ಲಿ ನಾವು ತಿಳಿದುಕೊಳ್ಳಬಹುದು. ಒಂದು, ಜೀವಹಿಂಸೆಯನ್ನು ಪ್ರತಿಪಾದಿಸುವ ಧರ್ಮವನ್ನು ಎಂದಿಗೂ ಕೂಡ ಒಪ್ಪಲಿಕ್ಕೆ ಆಗೋದಿಲ್ಲ. ಸಾಮಾನ್ಯವಾಗಿ ಕೆಲವು ಧರ್ಮಗಳಲ್ಲಿ ಜೀವಹಿಂಸೆಯನ್ನು ಪ್ರತಿಪಾದನೆಯನ್ನು ಮಾಡ್ತಾವ, ಅದು ಎಂದಿಗೂ ಕೂಡ ಅದು ಸರಿಯಲ್ಲ. ಅಲ್ಲಿ ಏನಾಗ್ತದ, ಆ ಹಿಂಸೆ ಆ ಮನುಷ್ಯನ ಪಾಪಕ್ಕೆ ಕಾರಣವಾಗ್ತದೆ. ಅದಕ್ಕಾಗಿ ಆ ಧರ್ಮದಲ್ಲಿ ಏನಿರಬೇಕಪ್ಪ ಅಂತಂದ್ರೆ ಅದು ಅಹಿಂಸೆಯನ್ನು ಪ್ರತಿಪಾದಿಸಬೇಕು. ಅಹಿಂಸೆಯನ್ನು ಪ್ರತಿಪಾದಿಸ್ತಕ್ಕಂಥದ್ದೇನದೇ ಅಲ್ಲ, ಅದು ಮಾನವೀಯ ಗುಣ ಅಂತೇಳಿ ಅನಿಸ್ಕೊಳ್ಳುತ್ತದ ಅನ್ನತಕ್ಕಂಥ ವಿಚಾರ ಇಲ್ಲಿ ಅದೇ. ವಚನದ ತಾತ್ಪರ್ಯ ಹಿಂಗದೆ: ಹಬ್ಬಕ್ಕೆ ತಂದ ಹರಕೆಯ ಕುರಿ. ನಮ್ಮಲ್ಲಿ ನಮ್ಮ ಪರಂಪರೆಯಲ್ಲಿ ಬಹಳಷ್ಟು ಹಬ್ಬ ಹರಿದಿನಗಳುಂಟು. ಆ ಹಬ್ಬ ಹರಿದಿನಗಳಲ್ಲಿ ನಮ್ಮಲ್ಲಿ ಮೌಢ್ಯ ಕಂದಾಚಾರಗಳು, ಆಚಾರ ವಿಚಾರಗಳು, ವೇದಶಾಸ್ತ್ರಗಳಿಂದಲೂ ಕೂಡ ಹಾಗೇನೆ ಉಳಿದುಕೊಂಡಿದೆ. ಹಬ್ಬಕ್ಕಾಗಿ ದೇವರಿಗೆ ಹರಕೆಯನ್ನು ಹೊತ್ತು ಬೇಡ್ಕೊಂಡಿದ್ದೀವಿ ಅಂಥೇಳಿ ಏನು ಮಾಡ್ತೇವೆ, ಬಲಿ ಕೊಡುವುದಕ್ಕಾಗಿ ಏನು ಮಾಡ್ತೇವೆ, ಕುರಿಯನ್ನು ತರ್ತೇವೆ. ಆ ದೇವರು ಎಂದಿಗೂ ಬೇಡಿಲ್ಲ, ಅದು ಎಂದಿಗೂ ನಮ್ಮನ್ನು ಕೇಳಿಲ್ಲ. ನಮ್ಮಲ್ಲಿರತಕ್ಕಂಥ ಆಸೆಯನ್ನೇ ಈಡೇರಿಸಿಕೊಳ್ಳುವುದಕ್ಕಾಗಿ ಏನು ಮಾಡಿದ್ದೀವಿ, ಆ ದೇವರು ಮುಂದೆ ಕುರಿಯನ್ನು ಬಲಿ ಕೊಡ್ತೇವಲ್ಲ, ಇದು ಮಾನವೀಯತೆ ಲಕ್ಷಣ ಏನು? ಸರಿಯಲ್ಲ. ಅದಕ್ಕಾಗಿ ಹಬ್ಬಕ್ಕೆ ಬೇಡ್ಕೊಂಡಿವಿ, ಕುರಿ ತಂದೀವಿ. ಆ ಕುರಿಯನ್ನು ಬಲಿ ಕೊಡುವುದಕ್ಕಿಂತ ಪೂರ್ವದಲ್ಲಿ ಹಬ್ಬದ ಆಚರಣೆಯನ್ನು ಮಾಡುವುದಕ್ಕಾಗಿ ಏನು ಮಾಡಿರ್ತೇವಪ್ಪ ಅಂತಂದ್ರೆ, ಬ ತೋರಣಕ್ಕೆ ತಂದ ತಳಿರು ಮೇಯಿತ್ತು. ಸಾಮಾನ್ಯವಾಗಿ ಹಬ್ಬದ ಸಮಯದಲ್ಲಿ ತೋರಣ ಕಟ್ಟುವುದಕ್ಕಾಗಿ ತಪ್ಪಲಗಳನ್ನು ತಂದಿರ್ತೇವೆ. ಇನ್ನೇನು ತೋರಣ ಕಟ್ಟಬೇಕು ಅಂಥೇಳಿ ತಳಿರು ತಂದು ಮನೆಯೊಳಗೆ ಇಟ್ಟಿರ್ತೇವೆ. ಬಾಗಿಲಿಗೆ ಚೌಕಟ್ಟಿಗೆ ತೋರಣ ಕಟ್ಟೋದಿರ್ತದ. ಆದರೆ ಆ ಕುರಿ ಅದೇ ತಪ್ಪಲನ್ನು ಮೇದು ಬಿಡುತ್ತದೆ. ಏನಿದು?
ಕೊಂದಹರೆಂಬುದನ್ನರಿಯದೆ, ಅದಕ್ಕೆ ಗೊತ್ತಿಲ್ಲ ಅದು ಏನು ಹುಟ್ಟ್ಯದ ಅಂದ ಬಳಕ, ಬದುಕಬೇಕಾಗಿದೆ ಅಂತಂದ ಬಳಕ ಅದು ಹೊಟ್ಟೆ ತುಂಬ ಉಣ್ಣಬೇಕಲ್ಲ, ಹೊಟ್ಟೆ ತುಂಬ ಆಹಾರವನ್ನು ತಿಂದು ತಾನು ಬದುಕಬೇಕು ಅಂಥೇಳಿ ಅದು ಏನು ಮಾಡ್ತದ, ಎಲೆಯನ್ನೇ ತಿಂದು ಬಿಡ್ತದ. ತೋರಣಕ್ಕೆ ತಂದ ಎಲೆ. ಕೊಂದಹರೆಂಬುದನರಿಯದೆ, ಅದಕ್ಕೆ ಗೊತ್ತಿಲ್ಲ ಪಾಪ, ಅದಕ್ಕೇನು ಜ್ಞಾನ ಅದೇ ಏನು, ಅದಕ್ಕೆ ತಿಳುವಳಿಕೆ ಅದೇ ಏನು, ಕೊಲ್ತಾರಪ್ಪ ಅಂತನ್ನತಕ್ಕಂಥದ್ದು ಗೊತ್ತೇ ಇಲ್ಲ. ಆಕಸ್ಮಿಕವಾಗಿ ನನ್ನ ಕೊಲ್ತಾರಪ್ಪ ಅಂತೇಳಿ ಅದಕ್ಕೆ ಏನಾದರೂ ತಿಳಿದಿತ್ತಪ್ಪ ಅಂತಂದ್ರೆ ಮೂಕ ಪ್ರಾಣಿಗೆ ಅದು ತಿನ್ನುವುದನ್ನೇ ಬಿಡ್ತಾ ಇತ್ತು. ಆದರೆ ಅದಕ್ಕೆ ಗೊತ್ತಿಲ್ಲ, ಅದಕ್ಕೆ ಅರಿವು ಇಲ್ಲ, ಅದಕ್ಕೆ ತಿಳುವಳಿಕೆ ಇಲ್ಲ. ಆದರೆ ತಿಳುವಳಿಕೆ ಇರತಕ್ಕಂಥ ಈ ಮನುಷ್ಯರು ಆ ಮೂಕ ಪ್ರಾಣಿಯ ಬಗ್ಗೆ ನಡೆದುಕೊಳ್ಳತಕ್ಕಂಥ ರೀತಿ ಇದು ಸರಿಯೇನು ಅಲ್ಲ. ಕೊಂದಹರೆಂಬುದನರಿಯದೆ ಬೆಂದ ಒಡಲ ಹೊರಿವುತ್ತಲ್ಲದೆ, ಅದು ತನ್ನ ಹಸಿದ ಹೊಟ್ಟೆ ಬಿಸಿ ಬಿಸಿಯಾಗಿ ಸುಡ್ತಾ ಇದೆ, ಅದರ ಹೊಟ್ಟೆಯೊಳಗಡೆ ಅಗ್ನಿ ಜ್ವಾಲೆ ಉದ್ಭವಿಸ ಉದ್ಭವಿಸ್ತಾ ಇದೆ ಹಸಿವಿನಿಂದ. ಹೀಗಾಗಿ ಅದು ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕಾಗಿ ಏನು ಮಾಡಿತ್ತು, ಆ ತಳಿರು ತಪ್ಪಲನ್ನೇ ಮೇಯಿತ್ತು, ಎಲೆಯನ್ನೇ ತಿಂದು ತನ್ನ ಹೊಟ್ಟೆಯನ್ನು ತುಂಬಿಸಿಕೊಂಡಿತ್ತು. ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದರ ಜೊತೆಗೆ ಬಸವಣ್ಣನವರು ಹೇಳ್ತಾರೆ, ಅದಂದೇ ಹುಟ್ಟಿತ್ತು, ಅದಂದೇ ಹೊಂದಿತ್ತು. ಯಾವ ಕ್ಷಣದಲ್ಲಿ ಕುರಿ ತನ್ನ ಕಾ ತಾಯಿಯ ಗರ್ಭದಿಂದ ಜನ್ಮವನ್ನು ತಾಳಿತ್ತಲ್ಲ, ಅದು ಯಾವುದಕ್ಕಾಗಿ ಹುಟ್ಟ್ಯದ? ಅದು ಸಾಯುವುದಕ್ಕಾಗಿಯೇ ಹುಟ್ಟಿದಂಗೆ ಆಗ್ಯದ. ಅದರ ಜೀವನ ನಶ್ವರ, ಅದಕ್ಕೆ ಗೊತ್ತಿಲ್ಲ, ಅದರ ಅಂತ್ಯವನ್ನು ನಾವೇ ಮಾಡೋರು. ಯಾಕಂತಂದ್ರೆ ಹರಕೆ ಹೊತ್ತೇವಿ, ದೇವರಿಗೆ ಬೇಡಿಕೊಂಡೇವಲ್ಲ, ನಮ್ಮ ಇಷ್ಟಾರ್ಥವನ್ನು ಪೂರೈಸು ಭಗವಂತನೇ, ನೋಡು ಕುರಿ ಬಲಿಯನ್ನು ಕೊಡ್ತೇನೆ ಅನ್ನತಕ್ಕಂಥ ಭಾವದಿಂದ ನಾವು ದೇವರಲ್ಲಿ ಹರಕೆ ಹೊತ್ತೇವಲ್ಲ. ಈ ಮೌಢ್ಯಾಚಾರ ಇದು ಸರಿಯಲ್ಲ, ಇಂಥ ಪ್ರಾಣಿ ಹಿಂಸೆ ಸರಿಯಲ್ಲ. ಅದಂದೇ ಹುಟ್ಟಿತ್ತು, ಅದಂದೇ ಹೊಂದಿತ್ತು. ಯಾವ ಕ್ಷಣದಲ್ಲಿ ಹುಟ್ಟಿತಲ್ಲ ಅದು ಯಾವುದಕ್ಕಾಗಿ ಹುಟ್ಟ್ಯದ? ಸಾಯುವುದಕ್ಕಾಗಿಯೇ ಹುಟ್ಟ್ಯದ. ಯಾವುದು? ಕುರಿ. ನಮ್ಮದು ಜೀವನ ಹಂಗಾದ, ಆದರೆ ನಮ್ಮ ಬಗ್ಗೆ ನಮಗೆ ಪ್ರಜ್ಞೆ ಇಲ್ಲ. ನಾವು ಹೋಗವ್ರ ಅದೇವಿ, ಆದರೆ ಏನು ಮಾಡ್ತೇವಿ? ಇಂಥ ಎದುರಿಗಿರತಕ್ಕಂಥ ಮೂಕ ಮೂಕ ಪ್ರಾಣಿಗಳ ಏನು ಮಾಡ್ತೇವಿ? ಜೀವವನ್ನು ತೆಗೆದು ಪಾಪದ ಬುತ್ತಿಯನ್ನು ನಾವು ಏನು ಮಾಡ್ತೀವಿ? ಬದುಕಿನಲ್ಲಿ ಹೆಚ್ಚು ಮಾಡಿಕೊಳ್ತೀವಿ. ಹೀಗಾಗಿ ಎಂದು ಹುಟ್ಟಿತ್ತಲ್ಲ, ಅದು ಹುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಸಾಯುವುದಕ್ಕಾಗಿಯೇ ಹುಟ್ಟಿದಂಗಾಗ್ಯದ ಆ ಕುರಿ ಅಂತಂದ ಮ್ಯಾಗ ಬಸವಣ್ಣನವರು ಹೇಳ್ತಾರೆ, ಎಲೆ ಸಂಗಮ ದೇವನೇ, ಎಲೆ ಭಗವಂತನೇ, ಕೊಂದವರುಳಿವರೇ. ಯಾರು ಆ ದೇವರಿಗೆ ಹರಕೆ ಹೊತ್ತರು, ಯಾರು ಬೇಡ್ಕೊಂಡ್ರು, ಬೇಡ್ಕೊಂಡು ಕುರಿ ಬಲಿ ಯಾರು ಕೊಡಾಕತ್ತಾರಲ್ಲ, ಅವರು ಮ ಅವರು ಎಂದಾದರೂ ಈ ಭೂಮಿ ಮೇಲೆ ಉಳಿಯವ್ರು ಅದಾರೇನು?
ಅವರೂ ಉಳಿಯವರಲ್ಲ. ಅವರು ಕೂಡ ಒಂದು ದಿನ ಹೋಗೋರಾದಾರ ಅಂತಂದ ಬಳಕ ಏನ ಮಾಡಲಿಕ್ಕೆ ಹೋಗಬಾರದು, ಇಂಥ ಪ್ರಾಣಿ ಬಲಿಯಂಥ ಹಿಂಸೆಯ ಕಾರ್ಯಕ್ಕೆ ಇಳೀಲಿಕ್ಕೆ ಹೋಗಬಾರದು. ಅಹಿಂಸೆಯನ್ನು ಬದುಕಿನಲ್ಲಿ ಪಾಲಿಸಬೇಕು. ಒಂದಿಷ್ಟು ಮೂಕ ಪ್ರಾಣಿಯ ಮೇಲೆ ಅಂತಃಕರಣದ ತೆರೆದ ಹೃದಯ ಅನ್ನತಕ್ಕಂಥದ್ದು ಇರಬೇಕಾಗ್ತದೆ. ಅದರಿಂದ ಏನಾಗ್ತದೆ, ಈ ಮನುಷ್ಯ ಜೀವನದ ಸಾರ್ಥಕತೆ ಅನ್ನತಕ್ಕಂಥದ್ದು ಸಾಧ್ಯವಾಗ್ತದೆ. ಬದುಕಿನಲ್ಲಿ ಏನಾಗ್ತದೆ, ಆನಂದದ ಹೊಳೆ ಹರಿಲಿಕ್ಕೆ ಸಾಧ್ಯ ಆಗ್ತದೆ, ರಕ್ತವನ್ನು ಹರಿಸುವುದರಿಂದ ಅಲ್ಲ. ಯಾಕಂತಂದರೆ ಎಲ್ಲವೂ ನಿಸರ್ಗದಲ್ಲಿ ಹುಟ್ಟಿದ್ದೆಲ್ಲವೂ ಏನಾಗ್ತದ, ಎಲ್ಲವೂ ನಾಶವಾಗುವುದು ಅಂತಂದ ಒಳಕ್ಕ ಮೂಕ ಪ್ರಾಣಿಗಳಂಥ ಜೀವ ಹತ್ಯೆಯನ್ನು ಮಾಡತಕ್ಕಂಥ ಪಾಪ ಕೃತ್ಯಕ್ಕೆ ನಾವು ಎಂದಿಗೂ ಕೂಡ ಏನು ಮಾಡಬಾರದು, ಕೈಯನ್ನು ಹಾಕಲಿಕ್ಕೆ ಹೋಗಬಾರದು. ಇಷ್ಟು ಇಲ್ಲಿ ಇದಾಯಿತು ಮೂರನೆಯ ವಚನ. ಇನ್ನು ನಾಲ್ಕನೆಯ ವಚನವನ್ನು ನೋಡುವುದಾದರೆ, ಪುಣ್ಯ ಪಾಪಂಗಗಳೆಂಬುವು ತಮ್ಮ ಇಷ್ಟ ಕಂಡಿರೆ, ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ, ದೇವಾ ಭಕ್ತ ಜಯ ಜಿಯ ಎಂಬ ನುಡಿಯೊಳಗೆ ಕೈಲಾಸ ಒಯ್ದುವುದೇ ಕೂಡಲ ಸಂಗಮ ದೇವ. ಇಲ್ಲಿ ಕೈಲಾಸದ ಪ್ರಾಪ್ತಿ ಹೆಂಗಾಗಲಿಕ್ಕೆ ಸಾಧ್ಯ ಅದ ಅನ್ನತಕ್ಕಂಥ ವಿಚಾರದ ಜೊತೆಗೆ ಇಲ್ಲಿನ ವಚನಗಳದ. ಪಾಪ, ಪುಣ್ಯ, ಸ್ವರ್ಗ ಮತ್ತು ನರಕಗಳು ಅನ್ನತಕ್ಕಂಥವುಗಳು ಕೇವಲ ಈ ಮನುಷ್ಯ ಜಾತಿಯ ಕಲ್ಪನೆಗಳಾಗಿದ್ದಾವೆ. ಪಾಪ ಪುಣ್ಯಗಳೆಂಬುವು ತಮ್ಮ ಇಷ್ಟ ಕಂಡಿರೆ. ಪುಣ್ಯ, ನಾನು ಒಳ್ಳೇದು ಒಳ್ಳೇದನ್ನು ಮಾಡಿದರೆ ನನಗೆ ಪುಣ್ಯ ಲಭಿಸ್ತದ, ನಾನು ಕೆಟ್ಟ ಕೆಟ್ಟ ಕೆಲಸವನ್ನು ಮಾಡಿದರೆ ಅದರಿಂದ ನನಗೆ ಪಾಪ ಲಭಿಸ್ತದ ಅನ್ನತಕ್ಕಂಥದ್ದು ಏನದೆ ಎಲ್ಲ ಇದು ಏನದ, ಕೇವಲ ನಮ್ಮ ಭ್ರಮೆಯಾಗ್ಯದ, ಕೇವಲ ನಮ್ಮ ಕಲ್ಪನೆಗಳು ಮಾತ್ರ ಆಗಿದ್ದಾವೆ. ಹಾಗಾದರೆ ಪುಣ್ಯ ಅಂತಂದರೆ ಏನು, ಪಾಪ ಅಂತಂದರೆ ಏನು ಅನ್ನತಕ್ಕಂಥ ಈ ವಿಚಾರಕ್ಕೆ ಎರಡು ಮಾತುಗಳನ್ನು, ಎರಡು ಸರಳ ವಿಚಾರಗಳನ್ನು ಬಸವಣ್ಣನವರು ಹೇಳ್ತಾರೆ. ಒಂದು, ಅಯ್ಯ ಎಂದಡೆ ಸ್ವರ್ಗ. ಅಯ್ಯ ನೀನೇ ಎಲ್ಲವೂ, ನಿನ್ನಿಂದಲೇ ಎಲ್ಲವೂ, ನಿನಗಿಂತ ದೊಡ್ಡವರು ಯಾರಿಲ್ಲ, ನೀನೇ ಅಧಿಕ, ನಿನ್ನಿಂದಲೇ ನಾನು ಅನ್ನತಕ್ಕಂಥ ಭಾವ ಇಲ್ಲಿ ಉದ್ಭವವಾದಡೆ ಅದೇ ಸ್ವರ್ಗ. ಅಯ್ಯ ಭಗವಂತನೇ ಅಂದರೆ ಸಾಕು, ಎಲ್ಲವೂ ನೀನೇ, ಎಲ್ಲವೂ ನಿನ್ನಿಂದಲೇ, ಎಲ್ಲವೂ ನಿಮ್ಮಿಂದಲೇ ಅಂದರೆ ಸಾಕು. ಏನಾಗ್ತದ, ಅದು ಸ್ವರ್ಗಕ್ಕೆ ಪ್ರಾಪ್ತಿಯಾಗ್ತದೆ. ಎಲವೋ ಎಂದೆಡೆ ನರಕ. ಆಕಸ್ಮಿಕವಾಗಿ ಎದುರಿಗಿರತಕ್ಕಂಥ ವ್ಯಕ್ತಿಯನ್ನು ಎಲವೋ ಅಂತಂದರೆ ಸಾಕು, ನಿಂದೇನು, ನಿನಕ್ಕಿಂತ ದೊಡ್ಡವ ನಾನದೇನಿ, ನಿಂದೇನು, ನನಕ್ಕಿಂತ ದೊಡ್ಡವೇನು ಅಂತ ಅನ್ನಕ್ಕೆ ಹೋಗಬಾರ್ದು. ಯಾಕೋ ಅಂತ ಅನ್ನಕ್ಕೆ ಹೋಗಬಾರ್ದು. ಯಾಕೋ ಅಂತಂದರೆ ಅದು ನರಕ ಅಲ್ಲ. ಅದಕ್ಕಾಗಿ ಸ್ವರ್ಗ ನರಕಗಳನ್ನತಕ್ಕಂಥದ್ದು ಎಲ್ಲೂ ಇಲ್ಲ. ಅದಕ್ಕಾಗಿ ಒಬ್ಬ ಬುದ್ಧಿವಂತ ಹೇಳ್ತಾನ, ಸ್ವರ್ಗ ಮತ್ತು ನರಕ ಎಲ್ಲದ ಅಂತಂದ್ರೆ ನಮ್ಮ ಸುತ್ತಲೆಲ್ಲ ಕಡೆಗೆ ತುಂಬಿಕೊಂಡದ, ನಮ್ಮ ಸುತ್ತಲೆಲ್ಲ ಕಡೆಗೆ ತುಂಬಿಕೊಂಡದ. ಅದನ್ನು ನಾವು ಬೇಕಾದರೆ ಸ್ವರ್ಗದ ವಾತಾವರಣವನ್ನು ನಿರ್ಮಾಣ ಮಾಡಿಕೊಳ್ಳಬಹುದು, ಇಲ್ಲದೆ ಹೋದರೆ ನರಕದ ವಾತಾವರಣವನ್ನು ಇಲ್ಲೇ ಮಾಡಿಕೊಳ್ಳಬಹುದು. ಅದಕ್ಕಾಗಿ ನಾವು ಇರುವಷ್ಟು ದಿನ ಏನು ಮಾಡಬೇಕು, ನಮ್ಮ ಸುತ್ತಲೆಲ್ಲವೂ ಕೂಡ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದಿಷ್ಟು ಸ್ವರ್ಗದ ವಾತಾವರಣವನ್ನು ನಿರ್ಮಾಣ ಮಾಡುವುದರ ಜೊತೆಗೆ ಅಂಥದರಲ್ಲಿ ನಾವು ಆನಂದವನ್ನು ಪಡತಕ್ಕಂಥ ಕಾರ್ಯವನ್ನು ನಾವು ಮಾಡಬೇಕಾಗ್ತದೆ. ದೇವ ಮುಂದೆ ಹೇಳಿದರು, ದೇವ ಭಕ್ತ ಜಯ ಜಿಯ ಎಂಬ ನುಡಿಯೊಳಗಡೆ ಕೆಲವು ವಿಚಾರಗಳನ್ನು ದೇವನ ದೇವರು ಎಲ್ಲ ಮಾಡತಕ್ಕಂಥ ಅನಾಚಾರಗಳನ್ನೆಲ್ಲ ಮಾಡಿಬಿಟ್ಟು ಹಿಂಸೆಯಂಥ ಪಾಪ ಕೃತ್ಯಕ್ಕೆ ಇಳಿದು ಬಿಟ್ಟು ಅಲ್ಲಿ ಏನು ದೇವರೇ ದೇವರು ಭಕ್ತ ಪ್ರಭು ನಿನಗೆ ಜಯವಾಗಲಿ ಅನ್ನತಕ್ಕಂಥ ನುಡಿ ಅನ್ನತಕ್ಕಂಥ ಮಾತುಗಳೇನಾದವಲ್ಲ, ಈ ಮಾತುಗಳನ್ನು ಆಡುವುದರಿಂದ ಎಂದಾದರೂ ಕೂಡ ನಾವು ಬದುಕಿನಲ್ಲಿ ಜಯವನ್ನು ಕಾಣಲಿಕ್ಕೆ ಸಾಧ್ಯ ಇದೆಯೇನು? ಎಂದಿಗೂ ಸಾಧ್ಯವಿಲ್ಲ. ನಮಗೆ ಕೈಲಾಸದಂಥ ಆನಂದದಂಥ ಪ್ರಾಪ್ತಿ ಸಿಗಲಿಕ್ಕೆ ಸಾಧ್ಯ ಇದೆಯೇನು? ಎಂದಿಗೂ ಕೂಡ ಸಾಧ್ಯವಿಲ್ಲ. ಅದಕ್ಕಾಗಿ ಏನು ಮಾಡಬೇಕು? ಒಂದಿಷ್ಟು ವಿಚಾರಗಳನ್ನು ಬದುಕಿನಲ್ಲಿ ಇಲ್ಲಿಷ್ಟು ತಿಳಿದುಕೊಳ್ಳಬೇಕು. ಇಲ್ಲಿ ಹಿಂಸೆ ಇಲ್ಲದ ಲೋಕವೇ ಏನಾಗ್ತದೆ? ಸ್ವರ್ಗ ಆಗ್ತದೆ. ಹಿಂಸೆಯ ಜಗತ್ತು ನರಕ ಆಗ್ಬಿಡ್ತದೆ. ಅದಕ್ಕಾಗಿ ಏನು ಮಾಡಬಾರದು? ಹಿಂಸೆಯಂಥ ಪಾಪ ಕೃತ್ಯಕ್ಕೆ ನಾವು ಇಳೀಲಿಕ್ಕೆ ಹೋಗಬಾರದು. ಆ ಹಿಂಸೆಯ ಲೋಕ ಏನದೆ ಎಲ್ಲ ಅದು ಸರಿಯಲ್ಲ. ಅದಕ್ಕಾಗಿ ಆ ಅಹಿಂಸೆಯ ಭರಿತವಾಗಿರತಕ್ಕಂಥ ಲೋಕ ಸ್ವರ್ಗಕ್ಕೆ ಕಾರಣವಾಗ್ತದೆ. ಆ ನಿಟ್ಟಿನಲ್ಲಿ ಈ ಹಿಂಸೆಯಿಂದ ಕೂಡಿರತಕ್ಕಂಥ ಜಗತ್ತು, ಈ ಹಿಂಸೆಯಿಂದ ಕೂಡಿರ್ತಕ್ಕಂಥ ಪ್ರಪಂಚ ಇದು ನರಕಕ್ಕೆ ಸಮಾನವಾಗ್ತದೆ. ಇದರಿಂದ ಎಂದಿಗೂ ಕೂಡ ಕೈಲಾಸದಲ್ಲಿ ದೊರೆಯತಕ್ಕಂಥ ಆನಂದ ಅನುಭೂತಿ ಎಂದಿಗೂ ಕೂಡ ದೊರೆಯಲಾರದು ಅನ್ನತಕ್ಕಂಥ ಒಂದು ವಿಚಾರದ ಜೊತೆಗೆ ಇಲ್ಲಿಯ ಒಂದು ವಚನದ ತಾತ್ಪರ್ಯ ಮುಗೀತದೆ. ಮತ್ತೆ ಇನ್ನು ಉಳಿದ ವಚನಗಳನ್ನು ಮುಂದಿನ ಹಂತದಲ್ಲಿ ಅಧ್ಯಯನವನ್ನು ಮಾಡೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದ.